ನಮಸ್ಕಾರ, ಇದು ವಿಶ್ವಂಭರ ಟಿವಿ, ನಾನು ಗುರುಪ್ರಸಾದ್ ಶಾಸ್ತ್ರಿ. PRIME GUEST ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಮ್ಮ ಜೊತೆಗಿದ್ದಾರೆ ಶ್ರೀ ಗಣಪತಿ ನಾಯ್ಕ್, ಶಿರಸಿ ನಗರಸಭೆಯ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರು, ಜೊತೆಗೆ ಭಾರತೀಯ ಜನತಾ ಪಕ್ಷದ ಜಿಲ್ಲಾ ಸಮಿತಿಯ ವಿಶೇಷ ಆಮಂತ್ರಿತರಾಗಿದ್ದಾರೆ, ಶಿರಸಿ ನಗರ ಪ್ರಮುಖರಾಗಿದ್ದಾರೆ. ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನಮಸ್ತೆ ಸರ್.
ನಮಸ್ತೆ. ನಮಸ್ತೆ
ಸರ್.
ಪ್ರಿಯ ವೀಕ್ಷಕರೇ, ಈ ವಿಡಿಯೋನ ನೋಡೋದಕ್ಕೂ ಮೊದಲು ನಮ್ಮ ಚಾನೆಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಆದರೆ ತಕ್ಷಣವೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ.
ಹೇಳಿ.
ತಾವು ಭಾರತೀಯ ಜನತಾ ಪಕ್ಷದಲ್ಲಿ ಕಾರ್ಯದರ್ಶಿ, ನಗರ ಘಟಕದ ಕಾರ್ಯದರ್ಶಿಯಾಗಿ, ಉಪಾಧ್ಯಕ್ಷರಾಗಿ, ನಗರ ಮಂಡಳ ಅಧ್ಯಕ್ಷರಾಗಿ, ಪ್ರಸ್ತುತ ಈಗ ಜಿಲ್ಲಾ ಸಮಿತಿ ವಿಶೇಷ ಆಮಂತ್ರಿತ ಸದಸ್ಯರಾಗಿದ್ದೀರಿ. ಒಟ್ಟಾರೆಯಾಗಿ ಈಗ ನಿಮ್ಮ ಅವಧಿಯಲ್ಲಿ ಇರ್ಬೋದು ಅಥವಾ ಈಗಿರ್ಬೋದು, ಬಿಜೆಪಿ ಸಂಘಟನೆ ಕೆಲಸ ಜಿಲ್ಲೆಯಲ್ಲಿ ಜೊತೆ ನಗರದಲ್ಲಿ ಹೇಗೆ ಸಾಗಿದೆ?
ಬಿ ಜೆ ಪಿ ನಗರದಲ್ಲಿ ಭಾಳ ಅತ್ಯುತ್ತಮವಾಗಿ ಈಗ ಸಂಘಟನೆ ನಡೀತಾ ಇದೆ. ಈಗಾಗಲೇ ನಾನು ಭಾರತೀಯ ಜನತಾ ಪಕ್ಷಕ್ಕೆ ಬಂದು ಇಪ್ಪತ್ತ್ಮೂರು ವರ್ಷ ಆಯಿತು. ಈ ಒಂದು ಅವಧಿಯಲ್ಲಿ ನಾನು ನಗರದ ವಾರ್ಡ್ ಅಧ್ಯಕ್ಷನಾಗಿ, ಅದರ ನಂತರ ನಗರ ಕಾರ್ಯದರ್ಶಿಯಾಗಿ, ಅದರ ನಂತರದಲ್ಲಿ ಉಪಾಧ್ಯಕ್ಷನಾಗಿ ಮತ್ತು ಈ ಹಿಂದೆ ಎರಡು ಸಾವಿರದ ಹದಿನೆಂಟರಲ್ಲಿ ನಗರ ಮಂಡಲದ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೇನೆ. ಈ ಒಂದು ಅವಧಿಯಲ್ಲಿ ನಾನು ಬಹಳಷ್ಟು ಸಂಘಟನೆಯಲ್ಲಿ ನನ್ನ ಜೊತೆ ಅವಾಗ ರಮಾಕಾಂತ್ ಭಟ್ರು ಇದ್ದರು, ರಿತೀಶ್ ರಾಮದಾಸ್ ಅಂತ ಇದ್ದರು ಪ್ರಧಾನ ಕಾರ್ಯದರ್ಶಿಗಳಾಗಿ, ಮತ್ತು ಬಾಕಿ ಎಲ್ಲ ಸಂಘಟಕ ನಮ್ಮೆಲ್ಲ ಆತ್ಮೀಯ ಮಿತ್ರರ ಜೊತೆ ನಾವು ಆ ಸಂಘಟನೆ ಮಾಡಿದ್ವಿ. ಅಷ್ಟು ಬಹಳಷ್ಟು ಹೋರಾಟನೂ ಮಾಡಿದ್ವಿ. ಆ ವೇಳೆಯಲ್ಲಿ ನಮ್ಮ ಸಭಾಧ್ಯಕ್ಷರ ಈಗಿನ ಎಂ ಪಿ ವಿಶ್ವೇಶ್ವರ ಕಾಗೇರಿ ಅವರು ನಮ್ಮ ಅವಧಿಯಲ್ಲಿ ಆರಿಸಿ ಬಂದಿದ್ದರು. ಅವಾಗ ನಮ್ಮ ಶಿರಸಿ ನಗರದಲ್ಲಿ ನಾವು ಟೌನಲ್ಲಿ ಲೀಡು ಕೊಟ್ಟಿದ್ವಿ. ಅವಾಗ ಅವಾಗ ಶಿರಸಿ ನಗರದಲ್ಲಿ ಆವಾಗಲೇ ನಮಗೆ ಹದಿನಾಲ್ಕು ಸಾವಿರಕ್ಕಿಂತ ಹೆಚ್ಚಿಗೆ ಓಟು ಎಮ್ ಎಲ್ ಎ ಅವರಿಗೆ ಬಿದ್ದಿತ್ತು. ಎಂ ಪಿ ಅವರಿಗೆ ನಮ್ಮ ಅವಧಿಯಲ್ಲಿ ಇಪ್ಪತ್ತೊಂದು ಸಾವಿರ ಓಟು ಬಿದ್ದಿತ್ತು. ಅದೆಲ್ಲ ಒಂದು ದಾಖಲೆನೇ. ಆ ಒಂದು ಅವಧಿಯಲ್ಲಿ ನಾವು ಬಹಳಷ್ಟು ಸಂಘಟನೆ ಕೆಲಸ ಮಾಡ್ಕೊಬಂದ್ವಿ ನಗರದಲ್ಲಿ. ಹಾಗೂ ನಮ್ಮ ಅವಧಿಯಲ್ಲಿ ಶಿರಸಿ ನಗರಸಭೆಗೆ ನಮ್ಮ ಏನು ಹೋರಾಟ ಇತ್ತು ಆವಾಗ ಪಾರ್ ನಂಬರ್ ತ್ರೀ ಸಲುವಾಗಿ ಒಂದು ಹೋರಾಟ ಮಾಡಿದ್ವಿ. ಅದ ನಂತರದಲ್ಲಿ ಶಿರಸಿ ನಗರಕ್ಕೆ ನಾವು ಮುನ್ಸಿಪಾಲ್ಟಿಯಿಂದ ಮೀಟ್ರ್ ಕುಳಿಸ್ತಾ ಇದ್ರು. ಒಬ್ಬೊಬ್ಬರಿಗೆ ಮೂರುವರೆ ಸಾವಿರ ನಾಲ್ಕು ಸಾವಿರ ಹೀಗೆಲ್ಲ ತೊಗೊಂಡು ನೀರು ಕೊ ಮೀಟ್ರ್ ಕುಳಿಸ್ತಾ ಇದ್ರು. ಸರಿಯಾಗಿ ನೀರು ಬರ್ತಾ ಇಲ್ಲಾಗಿತ್ತು. ಇದ್ರ ಬಗ್ಗೆ ಎಲ್ಲ ನಾವು ಭಾಳ ಹೋರಾಟ ಮಾಡಿದ್ವಿ. ಆವಾಗ ಅದೊಂದು ಅಜೆಂಡಾ ಇಟ್ಕೊಂಡೇ ನಾವು ನಗರಸಭೆ ಇಲೆಕ್ಷನ್ನಿಗೆ ಹೋಗಿದ್ವಿ. ಆ ಅವಧಿಯಲ್ಲಿ ನಮ್ಮೆಲ್ಲರ ಸಹಕಾರ, ನಮ್ಮೆಲ್ಲ ಆತ್ಮೀಯರ ಸಹಕಾರ ಮತ್ತು ಆವಾಗಿನ ಶಾಸಕರು ವಿಶ್ವೇಶ್ವರ ಕಾಗೇರಿಯವರ ಸಹಕಾರದಿಂದ ನಮ್ಮ ನಗರದಲ್ಲಿ ಹದಿನೇಳು ಸೀಟ್ ಬಂತು. ಎರಡು ಪಕ್ಷೇತರದವರು ನಮ್ಮ ಸಹಕಾರ ನಮ್ಮವರೇ ಆಗಿ ಅವರು ಆರಿಸಿ ಬಂದಿದ್ದರು. ಹತ್ತೊಂಬತ್ತು ಸೀಟಿನಿಂದ ನಾವು ನಗರಸಭೆಯನ್ನು ಅವಾಗ ಆಡಳಿತ ಚುಕ್ಕಾಣಿಯನ್ನು ಹಿಡಿದಿದ್ವಿ.
ಓಕೆ, ಈಗ ಸಂಘಟನೆ ಒಂದು ಭಾಗ, ಅದ್ರ ಜೊತೆಗೆ ಶಿರಸಿ ನಗರಸಭೆಗೆ ನಗರಸಭೆಗೆ ಎರಡು ಬಾರಿ ಆಯ್ಕೆಯಾಗಿದ್ದಾರೆ. ಎರಡ್ ಸಾವಿರದ
ಹೌದು, ಎರಡು ಸಾವಿರದ ಎಂಟರಲ್ಲಿ ಹಾಂ ಹದಿಮೂರು ಈಗಿನ ಅವಧಿವರೆಗೆ.
ಎರಡ್ ಸಾವಿರದ ಎಂಟರಿಂದ ಹದಿಮೂರವರೆಗೆ, ಆಮೇಲೆ ಹದಿನೆಂಟರಿಂದ ಈಗಿನ ಅವಧಿ. ಹಾ, ಸ್ಥಾಯಿ ಸಮಿತಿ ಅಧ್ಯಕ್ಷರಾಗಿದ್ರಿ, ನಗರಸಭೆ ಅಧ್ಯಕ್ಷರು ಆಗಿ ಈಗ ಸದಸ್ಯರಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಹ್ಞೂ
ಒಟ್ಟಾರೆ ನಗರಸಭೆಗೆ ಸಂಬಂಧಪಟ್ಟಂಗೆ ಶಿರ್ಸಿದು ಒಂದು ಸಾಕಷ್ಟು ನೀರಿನ ಸಮಸ್ಯೆ ಇರ್ಬೋದು, ಅಥವಾ ನೀವು ಹೇಳ್ದಂಗೆ ಮೀಟರ್ ಬೋರ್ಡಿನ ಸಮಸ್ಯೆ ಇರ್ಬೋದು. ನಿಮ್ಮ ಆ ಒಂದು ಅವಧಿಯಲ್ಲಿ ಏನೇನು ಕೆಲಸಗಳಾಗಿವೆ ಮತ್ತೆ ಈಗಿನ ಸಮಸ್ಯೆಗಳಿಗೆ ನೀವೇನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ನಾವು ಫಸ್ಟ್ ಎರಡು ಸಾವಿರದ ಎಂಟರಲ್ಲಿ ಆರಿಸಿ ಬಂದಾಗ ನಗರಸಭೆಗೆ ಭಾಳಷ್ಟು ಅಭಿವೃದ್ಧಿ ಅವಾಗ ಮಾಡಿದ್ವಿ. ಯಾಕಂದರೆ ಅವಾಗ ನಮ್ಮ ರಮೇಶ್ ಆಚಾರ್ಯರು ಅಧ್ಯಕ್ಷರಿದ್ದರು ಮತ್ತು ಅರುಣ್ ಕುಲಕರ್ಣಿ ಉಪಾಧ್ಯಕ್ಷರಿದ್ದರು. ಆ ಸಂದರ್ಭದಲ್ಲಿ ನಮಗೆ ಮಾನ್ಯ ಬಿ ಎಸ್ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದರು. ಆ ಎಲ್ಲ ನಗರಸಭೆಗೆ ಅವರು ಅವರು ಮುಖ್ಯಮಂತ್ರಿ ಆದಾಗೆ ಫಸ್ಟು ನಮಗೆ ನಗರೋತ್ಥಾನ ದುಡ್ಡನ್ನು ಕೊಟ್ಟರು. ಐದು ಕೋಟಿ ರೂಪಾಯಿ ಆವಾಗ ಪ್ರಥಮ ಬಾರಿಯಾಗಿ ನಮ್ಮ ನಗರಸಭೆಗೆ ಬಂದಿತ್ತು. ಅವಾಗ ನಾವು ಸಾಕಷ್ಟು ಅಭಿವೃದ್ಧಿ ಮಾಡಿದರು. ಆವಾಗ ನಮ್ಮ ಗಾಯತ್ರಿ ನಗರ, ಕೃಷಿ ಕಾಂಪೌಂಡು, ಸಿರ್ಸಿಕರ್ ಕಾಲನಿ, ಈ ರೀತಿ ಎಲ್ಲ ರಸ್ತೆ ಅಭಿವೃದ್ಧಿ ಮಾಡಿದ್ವಿ. ಹಾಗೂ ಮುಖ್ಯ ರಾಜಕಾಲುವೆ ಈ ಸಿರ್ಸಿಕರ್ ಕಾಲನಿಯಿಂದ ಭತ್ತದ ಫಾರ್ಮ್ವರೆಗೂ ದೊಡ್ಡ ರಾಜಕಾಲುವೆಯನ್ನು ಮಾಡಿದ್ವಿ. ಭಾಳಷ್ಟು ಅನುದಾನ ಅವಾಗ ಬಂದಿತ್ತು, ಕೆಲಸನೂ ಚೆನ್ನಾಗಿ ಮಾಡಿದ್ವಿ. ಅದಾದ ನಂತರದಲ್ಲಿ ಅವಾಗ ನಾನು ಚೇರ್ಮನ್ನು ಆಗಿದ್ದೆ, ನನಗೆ ಅನುಕೂಲನೂ ಆಗಿತ್ತು, ಭಾಳಷ್ಟು ಕೆಲಸ ಮಾಡಲಿಕ್ಕೂ ಆಗಿತ್ತು. ಅದಾದ ನಂತರ ನೆಕ್ಸ್ಟ್ ಇದು ಇಲೆಕ್ಷನ್ದಲ್ಲಿ ನಾನು ಸೋಲ್ಬೇಕಾಯಿತು. ಈಗ ಮತ್ತೊಮ್ಮೆ ನಾನು ಎರಡು ಸಾವಿರದ ಹದಿನೆಂಟರಲ್ಲಿ ಈ ನಗರ ಸ ನಗರ ಮಂಡಲ ಅಧ್ಯಕ್ಷ ಇದ್ದಾಗ ನಮ್ಮ ಹೋರಾಟದ ಇದರಿಂದ ನಾವೆಲ್ಲ ಮತ್ತೆ ಆರ್ಸ್ ಬಂದ್ವಿ. ಆರ್ಸ್ ಬಂದು ಅದರ ನಂತರದಲ್ಲಿ ನಾವು ಆರ್ಸ್ ಬಂದ ನಂತರ ನಮಗೆ ಪ್ರಥಮವಾಗಿ ಎದುರಾಗಿದೆ ಕೋವಿಡ್. ಈ ಕೋವಿಡ್ಡು ತಮಗೆಲ್ಲ ಗೊತ್ತೈತಿ, ಕರೋನಾ ಸಂದರ್ಭದಲ್ಲಿ ಎಷ್ಟು ನಾವು ಬಹಳಷ್ಟು ಶ್ರಮ ಪಟ್ಟಿದ್ವಿ. ಅಂಥ ಸಂದರ್ಭದಲ್ಲಿ ಇಡೀ ಊರಲ್ಲಿ ನಾವು ಆ ಕೋವಿಡ್ ಟೈಮಿನಲ್ಲಿ ನಾವು ಖುದ್ದು ಖುದ್ದು ನಮ್ಮ ಜೊತೆ ನಮ್ಮೆಲ್ಲ ಸಂಘಟಕರು ಸೇರ್ಕೊಂಡು ನಾವು ಓಡಾಡಿದ್ವಿ. ಜನರಿಗೆ ವ್ಯಾಕ್ಸಿನ್ ಕೊಡಿಸೋದ್ರಿಂದ ಹಿಡಿದು ಅವ್ರಿಗೆ ಏನು ಈ ಕಿಟ್ ಕೊಡೋದಿರಲಿ ಪ್ರತಿಯೊಂದಕ್ಕೂ ನಾವು ಸಹಕಾರ ಕೊಟ್ಟಿದ್ವಿ. ಅದಕ್ಕೆ ಆ ಒಂದು ದೃಷ್ಟಿಯಲ್ಲಿ ಒಳ್ಳೆ ಕೆಲಸ ಆವಾಗ ನಮ್ಮ ಅವಧಿಯಲ್ಲಿ ಆಯಿತು. ನಾನು ಅದರ ನಂತರದಲ್ಲಿ ಅಧ್ಯಕ್ಷನೂ ಆದೆ. ಅಧ್ಯಕ್ಷ ಆದಾಗ ನಮ್ಮದೇ ಸರ್ಕಾರ ಇತ್ತು, ಭಾರತೀಯ ಜನತಾ ಪಕ್ಷ. ನಮ್ಮ ಶಾಸಕರಾದಂಥ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಆವಾಗ ಸಭಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದರು. ಅವರ ಒಂದು ಬಹಳ ಪ್ರಯತ್ನದಿಂದ ಇಡೀ ಶಿರಸಿ ನಗರ ಒಂದು ಅತ್ಯುತ್ತಮವಾಗಿ ಸುಂದರವಾಗಿ ಮಾಡಬೇಕಂತೇಳಿ ನಾವೆಲ್ಲ ಪ್ರಯತ್ನ ಮಾಡಿದ್ವಿ. ನನ್ನ ತಿಳಿದ ಮಟ್ಟಿಗೆ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ನೂರಾರು ಕೋಟಿ ರೂಪಾಯಿ ನಮ್ಮ ನಗರಕ್ಕೆ ತಂದರು. ನಮ್ಮ ನಗರಸಭೆಗೆ ಭಾಳಷ್ಟು ಕೊಟ್ಟರು. ನೀವು ಈಗ ನೋಡ್ತಾ ಇರ್ಬೋದು, ದೇವಿಕೆರೆ ಮುಖ್ಯವಾಗಿ ಎಷ್ಟು ಸುಂದರವಾಗಿ ಒಂದು ದೇವಿಕೆರೆಯನ್ನು ನಾವು ಮಾಡಿದ್ದೇವೆ ಅಂದರೆ ಇವತ್ತಲ್ಲಿ ವಾಕಿಂಗಿಗೆ ನೂರಾರು ಜನ ಬೆಳಗ್ಗೆ ಸಂಜೆ ಹೋಗ್ತಾ ಇದ್ದಾರೆ. ಅದರ ನಂತರದಲ್ಲಿ ಮುಖ್ಯ ರಸ್ತೆ ಅಗಲೀಕರಣ ಮಾಡಿದ್ವಿ. ಇವತ್ತು ನೀವು ಟಿ ಎಸ್ ಎಸ್ ರೋಡ್ ಹೋಗ್ಬೋದು, ಅಲ್ಲಿ ನೋಡಿ ಎಷ್ಟು ಅಗಲೀಕರಣ ಆಗಿದೆ. ಈ ಮುಖ್ಯ ರಸ್ತೆ ಅಂದರೆ ನಮ್ಮ ಲಕ್ಷ್ಮೀ ಟ್ಯಾಕೀಜಿಂದ ಹಿಡಿದು ಶಿವಾಜಿ ಚೌಕು ಇವೆಲ್ಲ ಅಗಲೀಕರಣ ಮಾಡಿ ಡಬಲ್ ರಸ್ತೆ ಮಾಡಿದ್ವಿ. ಹಾಗೂ ಲೈಟಿನ ಕಂಬ ಹಾಕಿದ್ವಿ. ಇದೇ ರೀತಿ ನಗರದಲ್ಲಿ ಏನೇನು ಅನುಕೂಲ ಆಗಬೇಕು ಅವಾಗ ಅವರ ಅವಧಿಯಲ್ಲಿ ಆಯಿತು.
ಆ ಸಂಘಟನೆಯಲ್ಲಿ ನಮಗೆ ನೂರಾರು ಕೋಟಿ ಬಂದಿದ್ದ ನೀರಿನ ಸಮಸ್ಯೆ ಭಾಳ ಇತ್ತು. ನಾನು ಆವಾಗ ಹೇಳಿದೆ, ನಾವೊಂದು ಹೋರಾಟ ಮಾಡಿದ್ವಿ, ಎಲ್ಲ ನಗ ನಗರದಲ್ಲಿ ಎಲ್ಲರಿಗೂ ಫ್ರೀಯಾಗಿ ಮೀಟ್ರ್ ಅಳವಡಿಸ್ತೇವೆ ಅಂತೇಳಿ. ಅದೇ ರೀತಿ ಇವತ್ತು ನಾವು ಫ್ರೀಯಾಗಿ ನೀರು ಎಲ್ಲ ಬದಿಗಳು ಮೀಟ್ರ್ ಅಳವಡಿಸಿದ್ದೇವೆ. ಅದರ ಆ ಮೀಟ್ರಿಂದ ಫ್ರೀಯಾಗಿ ಹತ್ತು ಸಾವಿರ ಮೀಟ್ರನ್ನು ಶಿರಸಿ ನಗರಕ್ಕೆ ನಾವು ಈಗಾಗಲೇ ಅಳವಡಿಸಿದ್ದೇವೆ. ಅದೇ ಮತ್ತು ಕೆಂಗೆರೆ ಇರ್ಬೋದು, ಮಾರಿಗೆದ್ದೆ ಇರ್ಬೋದು, ಇದು ಎರಡರಲ್ಲೂ ಪೈಪ್ಲೈನನ್ನು ನಾವು ಅಳವಡಿಸಿ ಅವಾಗ ಅವರು ಮೂವತ್ತೆಂಟು ಕೋಟಿ ರೂಪಾಯಿ ಅನುದಾನ ಕೊಟ್ಟಿದ್ದರು. ಆ ಪೈಪ್ಲೈನ್ ಅಳವಡಿಸಿ ಶಿರ್ಸಿಗೆ ನೇರವಾಗಿ ನೀರು ಬರಲಿಕ್ಕೂ ಅನುಕೂಲ ಅಂತ ಮಾಡಿದ್ದೇವೆ. ಮತ್ತು ಮುಖ್ಯವಾಗಿ ಮೂರು ದೊಡ್ಡ ವಿಶೇಷ ಟ್ಯಾಂಕನ್ನು ನಾವು ಮಾಡಿದ್ವಿ. ಒಂದು ಅಂಬಾಗಿರಿಯಲ್ಲಿ, ಇನ್ನೊಂದು ಪೋ ಇದರಲ್ಲಿ A P M C gate ಹತ್ರ, ಎ ಪಿ ಎಮ್ ಸಿ ಇದ್ರ ಹತ್ರ, ಮತ್ತೊಂದು ನಮ್ಮ ಪೊಲೀಸ್ ಕ್ವಾರ್ಟರ್ಸು ವಿಶಾಲ ಗಾರ್ಡನ್ನು, ಮರಾಠಿಕೊಪ್ಪ ವಿಶಾಲ ಗಾರ್ಡನ್ ಹತ್ರ ಮೂರು ದೊಡ್ಡ ದೊಡ್ಡ ಐದು ಲಕ್ಷ ಗ್ಯಾಲನ್ ನೀರು ಹಿಡಿಯುವಂಥದ್ದು ಮೂರು ನೀರಿನ ಟ್ಯಾಂಕನ್ನು ನಾವು ಮಾಡಿದ್ವಿ. ಈ ಎಲ್ಲ ಒಂದು ಅಭಿವೃದ್ಧಿ ಚೆನ್ನಾಗಿ ಮಾಡಿದ್ದೇವೆ. ಈಗಾಗಲೇ ನಮ್ಮ ಅಧ್ಯಕ್ಷತೆ ಅವಾಗ ಅಧ್ಯಕ್ಷ ಆದಾಗ ಅವಧಿಯಲ್ಲಿ ನಮ್ಮ ಶಾಸಕರ ಸಹಕಾರದಿಂದ ಈಗ ಮುಂದಿನ ಅವಧಿಗೆ ನಮ್ಮ ಶರ್ಮಿಳಾ ಮಾದಿಗಿಯವರು ಅಧ್ಯಕ್ಷ ಆಗಿದ್ದಾರೆ. ಈಗ ಅನುದಾನ ಸ್ವಲ್ಪ ಯಾವುದು ಬರ್ತಾ ಇಲ್ಲ. ಕೆಲಸ ನಗರದಲ್ಲಿ ಮುಂದುವರಿಬೇಕಂದ್ರೆ ಈಗಾಗಲೇ ನಮ್ಮ ಶಾಸಕರು ಆವಾಗ ಏನು ಮತ್ತೊಂದು ಅರವತ್ತೈದು ಕೋಟಿ ರೂಪಾಯಿ ಎಲ್ಲ ಊರಿನೊಳಗೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಂದರೆ ದಿನನಿತ್ಯವೂ ನೀರು ಎಲ್ಲರಿಗೂ ಕೊಡಬೇಕನ್ನೋ ಒಂದು ಉದ್ದೇಶದಿಂದ ಎಲ್ಲ ಪೈಪ್ಲೈನ್ ಮಾಡಬೇಕಂತ ನಗರದಲ್ಲಿ ಆವಾಗ ಅವರು ಪ್ರಯತ್ನ ಮಾಡಿದರು. ಆ ಪ್ರಯತ್ನ ಈಗ ಮತ್ತೊಮ್ಮೆ ಮೊನ್ನೆ ಇದನ್ನು ಆಗಿದೆ, ಅದು ಸ್ಯಾಂಕ್ಷನ್ ಆಗಿ ಬಂದಿದೆ. ಈಗಿನ ಶಾಸಕರು ಅದು ಓಡಾಡಿ ಮಾಡ್ಕೊ ಬಂದಿದ್ದಾರೆ. ನಮ್ಮ ಊರಲ್ಲಿ ಈಗ ಮತ್ತೆ ಎಲ್ಲ ಕಾಮಗಾರಿ ಮತ್ತೆ ಪ್ರಾರಂಭ ಮಾಡ್ತಾ ಇದ್ದೀವಿ.
ಅನಂತ ರೆಸಿಡೆನ್ಸಿ ಶಿರಸಿಯಲ್ಲಿ ವ್ಯವಸ್ಥಿತವಾಗಿ ಮಾಡಿರುವ ಲೇಔಟ್ ಇದು. ಕೇವಲ ಹನ್ನೆರಡು ಲಕ್ಷ ರೂಪಾಯಿಯಿಂದ ತರ್ಟಿ ಫೋರ್ಟಿ ಸೈಟ್ಗಳು ಆರಂಭ. ಶಿರಸಿಯಿಂದ ಏಳು ಕಿಲೋಮೀಟರ್ ದೂರದಲ್ಲಿ ಅಂಡಗಿ ರಸ್ತೆಯಲ್ಲಿನ ನುರುಕಲಕೊಪ್ಪ ಗ್ರಾಮದಲ್ಲಿನ layout. Thirty forty thirty fifty ಅಳತೆಯ ಸೈಟ್ಗಳು ಲಭ್ಯ. ಈಗಾಗಲೇ ಮನೆಗಳನ್ನು ಹೊಂದಿ ಜನವಸತಿ ಇರುವಂತಹ ಲೇಔಟ್ ಇದಾಗಿದೆ. ಎಲ್ಲಾ ರೀತಿಯಾದಂತಹ ಸೌಕರ್ಯಗಳನ್ನ ಹೊಂದಿದೆ. ಇನ್ನು ಕೆಲವೇ ಕೆಲವು ಸೈಟ್ಗಳು ಮಾತ್ರ ರಿಯಾಯಿತಿ ದರದಲ್ಲಿ ಮಾರಾಟಕ್ಕಿದೆ. ಆಸಕ್ತರು ಈ ಕೂಡಲೇ ಸಂಪರ್ಕಿಸಿ.
ಓಕೆ, ಈಗ ಸಾಮಾನ್ಯವಾಗಿ ಜವಾಬ್ದಾರಿಯಲ್ಲಿ ಯಾರು ಅಧಿಕಾರ ಅಂದ್ರೆ ತಮ್ಮ ಅವಧಿಯಲ್ಲಿ ಇದ್ದಿದ್ರು, ಸಾಮಾನ್ಯವಾಗಿ ನಾವು ಅಭಿವೃದ್ಧಿ ಕೆಲಸ ಮಾಡಿದ್ದೇವೆ ಹೇಳ್ಕೊಳ್ಳೋ ಸಹಜ ಮಾಡಿರ್ಬೋದು. ಆದ್ರೆ ಒಂದೇನು ಕೇಳಿದ್ರೆ, ಈಗ ನೀರಿನ ಸಮಸ್ಯೆ ಈ ಬಾರಿಯೂ ಸಮಸ್ಯೆ, ಕಳೆದ ಏಪ್ರಿಲ್ ಮೇದಲ್ಲಿ ನೀರಿನ ಸಮಸ್ಯೆ ಶಿರಸಿ ನಗರಕ್ಕಾಗಿದೆ. ಅದೃಷ್ಟವಶಾತ್ ನಂತರದಲ್ಲಿ ಮಳೆ ಆಗಿದೆ, ತೊಂದರೆ ಆಗಿಲ್ಲ. ಈಗ ಮುಂದಿನ ಬರೋ ಏಪ್ರಿಲ್ ಮೇಗೆ ಏನಾಗತ್ತೆ ಅಂತ ನೋಡ್ಬೇಕು. ಅದ್ರ ಜೊತೆಗೆ ಶಿರಸಿ ನಗರ ಪ್ರಮುಖವಾಗಿ ಕಳೆದ ಒಂದು ಆರಿಂದ ಎಂಟು ವರ್ಷದಿಂದ ಪ್ರಮುಖವಾಗಿ ಕೇಳಿ ಬರ್ತಾ ಫಾರ್ ನಂಬರ್ ತ್ರೀ ಸಮಸ್ಯೆ. ಇದು ರಿಯಲ್ ಎಸ್ಟೇಟ್ ಮಾಫಿಯನೋ ಅಥವಾ ಸರ್ಕಾರದ ನಿಷ್ಕಾಳಜಿಯೋ ಅಥವಾ ಜನಪ್ರತಿನಿಧಿಗಳ ಒಂದು ಬೇಜವಾಬ್ದಾರಿತನೋ ಗೊತ್ತಿಲ್ಲ. ಬಟ್ ಇದರಿಂದವ ಜನ ಸಫರ್ ಆಗ್ತಾ ಇದ್ದಾರೆ. ಈಗ ಯಾರು ಆಸ್ತಿಗಳನ್ನ ಖರೀದಿ ಮಾಡ್ಬೇಕು ಅಥವಾ ಮಾರಾಟ ಮಾಡ್ಬೇಕು ಅಥವಾ ತಂದೆ ಹೆಸರಿಂದ ಮಗನ ಹೆಸರಿಗೆ ವರ್ಗಾವಣೆ ಮಾಡ್ಕೋಬೇಕು, ಫಾರ್ ನಂಬರ್ ಪ್ರತಿಯೊಂದಕ್ಕೂ ಶಿರಸಿ ನಗರದಲ್ಲಿ ಒಂದು ಅಭಿವೃದ್ಧಿ ಕೆಲಸಕ್ಕೆ ಒಂದು ಹಿನ್ನಡೆ ಆಗಿರೋದು ಫಾರ್ ನಂಬರ್ ತ್ರೀನೂ ಒಂದು. ತಾವು ಮಾ ನಗರಸಭೆ ಮಾಜಿ ಅಧ್ಯಕ್ಷರು ಹೌದು, ಈಗೂ ಜವಾಬ್ದಾರಿ ಸ್ಥಾನದಲ್ಲಿ ಇದ್ದೀರಿ. ನೀವೇನ್ ಹೇಳಲಿಕ್ಕೆ ಇಷ್ಟಪಡ್ತೀರಿ? ಈ ಸಮಸ್ಯೆ ಯಾವಾಗ ಬಗೆಹರಿತದೆ?
ನಾವು ನಿಜವಾಗೂ ಆಡಳಿತಕ್ಕೆ ಬರೋ ಮುಂಚೆ ಈ ಫಾರಮ್ ತ್ರೀ ಸಲುವಾಗಿ ಹೋರಾಟ ಮಾಡಿದ್ವಿ. ಆ ಹೋರಾಟದ ಬಗ್ಗೆನೇ ನಾವು ಎಲ್ಲರಿಗೂ ಶಿರಸಿ ನಗರದ ಪ್ರತಿಯೊಬ್ಬರಿಗೂ ಫಾರ್ಮ್ ತ್ರೀ ಆಗಬೇಕು ಅನ್ನೋದೇ ಒಂದು ನಮ್ಮ ಹೋರಾಟ ಆಗಿತ್ತು. ಅದ್ರ ಬಗ್ಗೆನೂ ನಾವು ಭಾಳ ಪ್ರಯತ್ನ ಮಾಡಿದ್ವಿ. ಈ ಹಿಂದೆ ಸರ್ಕಾರ ಇದ್ದಾಗ ಅದ್ರ ಬಗ್ಗೆ ಮಾನ್ಯ ಶಾಸಕರಾದಂಥ ವಿಶ್ವೇಶ್ವರ ಕಾಗೇರಿಯವರು ಆವಾಗ ಭಾಳಷ್ಟು ಹೋರಾಟ ಮಾಡಿ ಒಂದು ವಿಶೇಷವಾದಂಥ ಒಂದು ಸಂಘಟನೆಯನ್ನು ಆ ಇದಕ್ಕೆ ಬೇರೆ ಮಂತ್ರಿಗಳನ್ನೆಲ್ಲ ಸೇರಿ ಒಂದು ಬೇರೆ ಒಂದು ಇದನ್ನೇ ಮಾಡಿದ್ವಿ. ಆವಾಗ ಅವರು ಪ್ರಯತ್ನ ಮಾಡಿದ್ರು. ಆ ಏನು ಈ ಫಾರ್ಮ್ ತ್ರೀ ಕೊಡುವಂಥ ಇದಕ್ಕೆ ಕೋರ್ಟ್ನಲ್ಲಿ ಇರೋದ್ರಿಂದ, ಸುಪ್ರೀಂ ಕೋರ್ಟ್ನಲ್ಲಿ ಈ ಕೇಸ್ ಇರೋದ್ರಿಂದ ಭಾಳಷ್ಟು ತೊಂದರೆ ಆಯಿತು. ಆ ಕೇಸು ವಾಪಸ್ ತಗೊಂಡಿದ್ದರೆ ನಮಗೆ ಅನುಕೂಲ ಆಗ್ತಿತ್ತು. ಆದರೂ ಈಗಲೂ ನಮ್ಮಲ್ಲಿ ನಾವು ಸಾಕಷ್ಟು ನನಗೆ ತಿಳಿದ ಮಟ್ಟಿಗೆ ನೂರಲ್ಲಿ ಅರವತ್ತು ಪರ್ಸೆಂಟು ಕ್ಲಿಯರ್ ಆಗಿದೆ. ಈಗಾಗಲೇ ಎಲ್ಲರಿಗೂ ಫಾರ್ಮ್ ನಂಬರ್ ತ್ರೀ ಸಿಕ್ಕಿದೆ. ಏನು ಮನೆ ಕಟ್ಟೋರಿಗೆ ಮಾತ್ರ ಸ್ವಲ್ಪ ಸಮಸ್ಯೆ ಆಗ್ತಾ ಇದೆ. ಮನೆ ಕಟ್ಟೋರಿಗೆ ಅಂದರೆ ನಾವೀಗ ಫಾರ್ಮ್ ತ್ರೀ ಕೊಟ್ಟರುವ ಪ್ರಾಧಿಕಾರದಲ್ಲಿ ಅವರಿಗೆ ಬಿಲ್ಡಿಂಗ್ ಪರ್ಮಿಷನ್ ಕೊಡ್ತಾ ಇಲ್ಲ. ಅವರು ಕೇಳ್ತಾ ಇರೋದು ಅದು ಸಿಂಗಲ್ ಲೇಔಟ್ ಆಗಬೇಕು, ಅಲ್ಲಿ ಮೂವತ್ತು ಫುಟ್ ರೋಡ್ ಬೇಕು ಅಂತೇಳಿ. ನಾವು ಫಾರ್ಮ್ ನಂಬರ್ ತ್ರೀ ಕೊಟ್ಟರೆ ಈಗಾಗಲೇ ನೀವು ಹೇಳಿದ ರೀತಿಯಲ್ಲಿ ಅವರಿಗೇನೋ ಒಂದು ಖಾತಾ ಬದಲಾವಣೆಗೋ ಅಥವಾ ಅವ್ರಿಗೇನೋ ಒಂದು ಸಮಸ್ಯೆ ಇದ್ದಾಗ ಒಂದು ಸಾಲ ಮಾಡಲಿಕ್ಕೋ ಅಥವಾ ವ್ಯಾಪಾರ ಮಾಡಲಿಕ್ಕೋ ಅಡ್ಡಿಲ್ಲ. ಆದರೆ ಮನೆ ಕಟ್ಟಲಿಕ್ಕೆ ಸ್ವಲ್ಪ ತೊಂದರೆ ಆಗ್ತಾ ಇದೆ. ಅದನ್ನು ಈಗ ಮುಂದಿನ ದಿನದಲ್ಲಿ ಬಗೆಹರಿಸ್ತೇವೆ ಅಂತೇಳಿ ಈಗಿನ ಶಾಸಕರು ಹೇಳಿದ್ದಾರೆ. ನೋಡೋಣ, ನಾವೆಲ್ಲ ಸೇರಿ ಅದು ಪ್ರಯತ್ನ ಮಾಡ್ತೇವೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಅದು ಫಾರ್ ನಂಬರ್ ತ್ರೀ ಪ್ರಮುಖವಾಗಿ ಕೇಳಿಬರೋದು, ದುಡ್ಡು ಇದ್ರೆ ಮಾತ್ರ ಫಾರ್ ನಂಬರ್ ತ್ರೀ ಕೆಲಸ ಆಗ್ತದೆ. ಶಿರಸಿ ನಗರದಲ್ಲಿ ಫಾರ್ ನಂಬರ್ ತ್ರೀ ಕೆಲಸ ಒಂದ್ ಹಂತಕ್ಕೆ ಆಗ್ಬೇಕು ಅಂದ್ರೆ ದುಡ್ಡಿ ದುಡ್ಡಿನ ಮೇಲೆ ನಡೀತದೆ ಹೇಳೋದು ಸಾರ್ವಜನಿಕರ ಆರೋಪ. ತಾವೇನ್ ಹೇಳ್ತೀರಿ?
ಸಾರ್ವಜನಿಕರು ಏನಾಗ್ತಾ ಇದೆ ಅಂದರೆ, ನನಗೆ ತಿಳಿದ ಮಟ್ಟಿಗೆ ಫಾರ್ಮ್ ನಂಬರ್ ತ್ರೀ ಬೇಕು ಅಂತೇಳಿ ಈಗ ಆತ ನಮ್ಮ ವಾರ್ಡಲ್ಲೇ ತಿಳ್ಕೊಳ್ಳಿ. ನಮ್ಮ ವಾರ್ಡಲ್ಲಿ ಈಗ ನಮ್ಮ ಹತ್ರ ಬಂದರೆ ಸದಸ್ಯರ ಹತ್ರ ಬಂದು ಸರ್ ನಮ್ಮದು ಮನೆಯದು ಹೀಗೆ ಫಾರ್ಮ್ ತ್ರೀ ಆಗಲಿಲ್ಲ, ನೀವು ಮಾಡಿಕೊಡ್ಬೇಕಂತ ಹೇಳಿದ್ರೆ ನಾವು ಅದಕ್ಕೆ ಪ್ರಯತ್ನ ಮಾಡಿ ಕಮಿಷನರ್ಗೆ ಅಥವಾ ನಮ್ಮ ಆರ್ ಒಗಳಿಗೆ ಭೇಟಿಯಾಗಿ ಅವ್ರಿಗೆ ಏನಾಯ್ತಪ್ಪ ಸಹಾಯ ಮಾಡಿರಿ ಅಂತ ಹೇಳ್ಬೋದು. ಆದರೆ ಇಲ್ಲಿ ಜನ ಏನು ಮಾಡ್ತಾ ಇದ್ದಾರೆ ಅಂದರೆ ಏಜೆಂಟ್ರ ಹತ್ರ ಹೋಗ್ತಾ ಇದ್ದಾರೆ. ಏಜೆಂಟ್ರ ಹತ್ರ ಹೋದಾಗ ಆ ಏಜೆಂಟ್ರು ಏನು ಮಾಡ್ತಾರೆ, ಅದಕ್ಕೊಂದು ಫಿಕ್ಸ್ ಮಾಡ್ಕೊಬಿಡ್ತಾರೆ. ಸುಳ್ಳೆ ಅಲ್ಲಿ ಯಾರೋ ಅಧ್ಯಕ್ಷರಿಗೆ ಕೊಡಬೇಕು ಅಥವಾ ಮೆಂಬರಿಗೆ ಕೊಡಬೇಕು ಅಥವಾ ಕ ಇವರಿಗೆ ಕಮಿಷನರಿಗೆ ಕೊಡಬೇಕು, ಆರ್ ಒ ಕೊಡಬೇಕು, ಇಂಜಿನಿಯರ್ ಕೊಡ, ಈ ರೀತಿ ಹೇಳ್ಕೊಂಡು ಲಕ್ಷಗಟ್ಟಲೆ ದೋಚ್ತಾ ಇದ್ದಾರೆ. ಇದ್ರ ಬಗ್ಗೆ ನಾನು ಈಗಾಗಲೇ ಮೂರು ಬಾರಿ ನಗ ನಗರಸಭೆ ಜನರಲ್ ಮೀಟಿಂಗಲ್ಲೂ ಆವಾಜ್ ಮಾಡಿದ್ದೇನೆ, ಇದ್ರ ಬಗ್ಗೆ ಎತ್ತಿದ್ದೇನೆ ಸೌಂಡ್. ಆವಾಗ ನಾವು ಎಲ್ಲರೂ ಆ ಕುಂತು ನಮ್ಮವರು ಎಲ್ಲ ಹೇಳಿದರು, ನೀವು ಅಲ್ಲಿ ಏಜೆಂಟ್ರಿಗೆ ಬರ್ಲಿಕ್ಕೆ ಕೊಡಬಾರ್ದು ಅಂತ. ಆದರೆ ಏನಾಗ್ತಾ ಇದೆ, ಜನರೇ ಅವ್ರ ಹತ್ರ ಹೋಗ್ತಾ ಇದ್ದಾರೆ ಹುಡ್ಕೊಂಡು.
ಅಲ್ಲ ಈಗ
ಏಜೆಂಟ್ರು ಹೋಗೋದ್ರಿಂದ ಅಲ್ಲಿ ಅವರು ದುಡ್ಡು ತಕೊಂಡು ಆ ಕೆಲಸ ಮಾಡ್ಕೊಡ್ತಾ ಇದ್ದಾರೆ. ಇಲ್ಲಿ ಏನಾಗ್ತದೆ, ನಗರಸಭೆಯವ್ರು ದುಡ್ಡು ತಿಂದ್ರು ಅಂತೇಳಿ ಸ ಬರ್ತಾ ಇದೆ.
ಅಲ್ಲ ಈಗ ಜನರಿಗೆ ಹಂಗಾದ್ರೆ ಸ ನಗರಸಭೆ ಸದಸ್ಯರಿಗಿಂತ ಏಜೆಂಟ್ರ ಮೇಲೆ ಹೆಚ್ಚಿನ ವಿಶ್ವಾಸ ಹೇಳ
ಹಾಂ, ಹೆಚ್ಚಿನ ವಿಶ್ವಾಸ ಅಂದರೆ ಅವರು ಹೊತ್ಕೊಳ್ಳಿ ಆಗ್ಬಿಡ್ತಾರೆ, ಇವ್ರ ಹತ್ರ ಆಗೋದಿಲ್ಲ, ಈ ರೀತಿ ಏನೋ ಒಂದು ಅವ್ರ ಮನಸ್ಸಲ್ಲಿ. ನಾನು ಭಾಳ ಸಲ ಹೇಳಿದೆ, ನಾನು ನಾನು ಅಧ್ಯಕ್ಷ ಇದ್ದಾಗ ನೀವು ನೋಡಿರ್ಬೋದು, ಅಲ್ಲಿ ಯಾರೂ ಏಜೆಂಟ್ರಿಗೆ ಬರಲಿಕ್ಕೆ ಕೊಡಲಿಲ್ಲಾಗಿತ್ತು.
ಅಲ್ಲ, ಹಾಗಿದ್ದಾಗ ಈಗ ಏಜೆಂಟ್ರೇ ನಗರಸಭೆ ನಡೆಸಲಲ್ಲ, ಸದಸ್ಯರು ಯಾಕೆ ಬೇಕು? ನಗರಸಭೆ ಸದಸ್ಯರು ಅಧ್ಯಕ್ಷರು ಯಾಕೆ ಬೇಕು?
ಇದರ ಬಗ್ಗೆ ನಾವು ಬಹಳಷ್ಟು ಜನರಿಗೂ ಅವೇರ್ನೆಸ್ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ವಿ, ಭಾಳಷ್ಟು ಹೇಳಿದ್ವಿ. ಈಗಿರೋ ಕಮಿಷನರ್ ಹತ್ರ ಮೊನ್ನೆ ನೀವು ನಮ್ಮ ಮೀಟಿಂಗಿಗೆ ಬಂದಿರ್ಬೋದೇನೋ ಜಿ ಬಿಯಲ್ಲಿ, ಅವಾಗ ಇದ್ರ ಬಗ್ಗೆನೇ ಚರ್ಚೆ ಆಗಿದೆ. ಯಾಕಂದರೆ ಸದಸ್ಯರು ಬಂದಾಗ ಅಲ್ಲಿ ಕೂಡ್ಲಿಕ್ಕೂ ಕುರ್ಚಿ ಇರೋದಿಲ್ಲ, ಅಲ್ಲಿ ಯಾರೋ ಏಜೆಂಟ್ರು ಅಥವಾ ಯಾರೋ ಕಾಂಟ್ರಾಕ್ಟ್ರು ಬಂದು ಕುಂತಿರ್ತಾರೆ. ಅವ್ರು ತಮ್ಮ ಸಮಸ್ಯೆ, ವಾರ್ಡ್ ಸಮಸ್ಯೆ ಹೇಳಲಿಕ್ಕೆ ಬಂದಾಗ ನಮ್ಗೆ ಇದು ಸಿಗೋದಿಲ್ಲ. ಅಂಥದ್ರಲ್ಲಿ ಏಜೆಂಟ್ರು ಇವರಿಗೆ ನೀವು ಅವಕಾಶ ಕೊಡಬಾರ್ದು, ಮೊದಲು ಸದಸ್ಯರದೇ ಮಾತು ಕೇಳಬೇಕು, ಅವರನ್ನೇ ಇದು ಮಾಡ್ಕೋಬೇಕು ಅಂತೇಳಿ ನಾವು ಮೊನ್ನೆನೂ ಮಾತು ಎಲ್ಲರೂ ಸದಸ್ಯರು ಒಗ್ಗಟ್ಟಾಗಿ ಹೇಳಿದ್ದೇವೆ ಕಮಿಷನರ್ಗೆ, ಈಗಿನ ಅಧ್ಯಕ್ಷರಿಗೂ ಆ ಬಗ್ಗೆ ವಿಷಯ ತಗೊಂಡಿದ್ದೇವೆ. ಈಗ ಸರಳವಾಗಿ ಎಲ್ಲರಿಗೂ ಇದು ಸಿಗುವಂತೆ, ಫಾರ್ಮ್ ತ್ರೀ ಸಿಗುವಂತೆ ಮಾಡಬೇಕಂತನೂ ನಾವು ಹೇಳಿದ್ದೇವೆ ಎಲ್ಲರಿಗೂ.
ಓಕೆ, ತಾವು ಈಗಿನ ಸಂಸದರಾಗಿರ್ತಕ್ಕಂಥ ಕಾಗೇರಿಯವರ ಒಂದು ಆಪ್ತ ಬಳಗದಲ್ಲಿ ಗುರುಸ್ಕೊಂಡಿದ್ದೀರಿ.
ಹ್ಞೂ ಸರಿ.
ಹಾ, ಶಾ ಅವರು ಶಾಸಕರಾಗಿದ್ದರು, ಒಂದಷ್ಟು ಸಂಘಟನೆ ಕೆಲಸಗಳು ತಾವು ಸಕ್ರಿಯರಾಗಿದ್ದರು. ಕಳೆದ ಎಮ್ ಎಲ್ ಎ ಎಲೆಕ್ಷನ್ ಅಲ್ಲಿ ಶಿರಸಿ ನಗರದಲ್ಲಿ ಲೀಡ್ ಕಡಿಮೆ ಆಗಿದೆ, ಜೊತೆಗೆ ಅವರೊಂದು ಚುನಾವಣೆ ಆ ಚುನಾವಣೆಯಲ್ಲಿ ಸೋತಿದ್ದಾರೆ. ಹಾಗಾಗಿ ತಾವು ಒಂದು ಆತ್ಮೀಯ ಬಳಗದ ಗುರುಸ್ಕೊಂಡಿರೋ ಕಾರಣ ಯಾವ ದೃಷ್ಟಿಯಿಂದ ಅಥವಾ ಯಾವ ಕಾರಣ ಅವರು ಒಂದು ಹಿನ್ನಡೆಗೆ ಅಥವಾ ಸೋಲಿಗೆ ಪ್ರಮುಖ ಕಾರಣ ಅಂತ ಅನ್ಸತ್ತೆ, ಯಾವ ಅಂಶ?
ನಮಗೆ ತಿಳಿದ ಮಟ್ಟಿಗೆ ನಮ್ಮ ಹೋರಾಟ, ನಮ್ಮ ಏನು ಪ್ರಯತ್ನ ನಾವೆಲ್ಲ ಮಾಡಿದ್ವಿ ಒಗ್ಗಟ್ಟಾಗಿ. ಸಂಘಟನೆ ಸಂಘಟನೆಯಲ್ಲಿ ಸ್ವಲ್ಪ ಏನೋ ಇದು ಅನಿಸ್ತಾ ಇದೆ. ಆದರೂ ಎಲ್ಲರೂ ನಮ್ಮ ಮೂವತ್ತೊಂದು ವಾರ್ಡಲ್ಲಿ ನಮ್ಮ ಪ್ರಯತ್ನ ನಾವು ಮಾಡಿದ್ರೂ ಇಲ್ಲಿ ಏನಾಯಿತು, ನಮಗೆ ಎದುರಾಳಿಗಳು ಭೀಮಣ್ಣ ನಾಯ್ಕರು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿರೋದ್ರಿಂದ, ಜನರಿಗೆ ಹಂಚಿರೋದ್ರಿಂದ ಒಂದು ಹಿನ್ನಡೆ ಒಂದು. ಎರಡನೇದಂದರೆ ಉಪೇಂದ್ರ ಪೈ ಅವರು ಏನು ಆವಾಗ ಮೂವತ್ತು ಸಾವಿರ ಓಟ್ ಏನು ಬಂದಿತ್ತು ಹಿಂದೆ, ಅವರು ಅದರ ಅರ್ಧನೂ ತೊಗೊಂಡಿಲ್ಲ. ನಮ್ಮ ಇದ್ರ ಬಗ್ಗೆ ನಾವು ಹೇಳಬೇಕಂದ್ರೆ ಅವ್ರು ಏನಾರು ಉಪೇಂದ್ರ ಪೈ ಅವರು ಒಂದು ಇಪ್ಪತ್ತು ಸಾವಿರ ಓಟ್ ತಗೊಂಡ್ರು ನಾವು ಬಂದುಬಿಡ್ತೇವೆ. ನಮ್ಮ ಓಟು ನಮ್ಗೆ ಬಿದ್ದಿದೆ, ಈಗೂ ಬಿದ್ದಿದೆ, ಈ ಸರನು ನಮ್ಮ ಓಟು ನಮ್ಗೆ ಬಿದ್ದಿದೆ. ಸಂಘಟನೆಯಲ್ಲಿ ನಾವೇನು ಇದಾಗಲಿಲ್ಲ. ನಗರದಲ್ಲಿ ನಮ್ಗೆ ತೊಂದರೆ ಆಗ್ಲಿಕ್ಕೆ ಕಾರಣ ಅಂದರೆ, ನಗರದಲ್ಲಿ ಹೋದ ಸರ ಇವರು ಶಶಿಭೂಷಣ್ ಹೆಗಡೆ ಅವರು ಏನು ಓಟ್ ತೊಗೊಂಡಿದ್ರು, ಆ ಓಟ್ಗಿಂತ ಮೂರು ಸಾವಿರ ಓಟು ಈ ಬಾರಿ ಕಮ್ಮಿ ಬಿದ್ದೆ ಅವರಿಗೆ. ಅದೇ ಓಟು ಅವ್ರಿಗೆ ಪ್ಲಸ್ ಆಯಿತು, ನಮಗಿಂತ ಅವ್ರು ಹೆಚ್ಚಿಗೆ ಹೋದರು. ಮತ್ತು ಮುಖ್ಯವಾಗಿ ಈ ಬಾರಿ ಅಲ್ಪಸಂಖ್ಯಾತರು ಒಂದು ಬದಿ ಓಟ್ ಮಾಡಿದ್ರು, ಇಲ್ಲಿ ಜೆ ಡಿ ಎಸ್ಸಿಗೆ ಅವರು ಓಟೇ ಮಾಡಲಿಲ್ಲ. ಇವೆಲ್ಲ ಒಂದು ಕಾರಣ ನಮಗೆ, ಅವ್ರ ರಾಜಕಾರಣ, ಇದರಿಂದ ನಮ್ಗೆ ಸ್ವಲ್ಪ ಹಿನ್ನಡೆ ಆಯಿತು ಅನ್ಬೋದು
ಎಲ್ಲ ಅವ್ರವ್ರ ರಾಜಕೀಯಗಳು ಒಟ್ಟಾರೆಯಾಗಿ ಕ್ಷೇತ್ರದಲ್ಲಿ ಹಿನ್ನಡೆ ಆಗ್ಲಿಕ್ಕೆ ಇದು ಕಾರಣ.
ನಗರದ. ಇದು ಕಾರಣ.
ತಾವು ಶಿರಸಿ ಪ್ರತ್ಯೇಕ ಜಿಲ್ಲೆ ಅಂದ್ರೆ ಈಗ ಉತ್ತರ ಕನ್ನಡವನ್ನ ಎರಡು ಘಟ್ಟದ ಮೇಲ್ಗಡೆ ಒಂದು ಜಿಲ್ಲೆಯನ್ನಾಗಿ, ಘಟ್ಟದ ಕೆಳಗಡೆ ಒಂದು ಜಿಲ್ಲೆ ಹೋರಾಟ ಆಗಬೇಕು, ಘಟ್ಟದ ಮೇಲ್ಗಡೆ ಕದಂಬ ಕನ್ನಡ ಜಿಲ್ಲೆ ಈ ಒಂದು ಹೋರಾಟದಲ್ಲೂ ತಾವು ಸಕ್ರಿಯವಾಗಿ ಗುರುಸ್ಕೊಂಡಿದ್ದೀರಿ. ಕಳೆದ ಒಂದು ಅವಧಿಯಲ್ಲಿ ಶಿರಸಿ ಪ್ರತ್ಯೇಕ ಜಿಲ್ಲೆ ಆಗ್ಬೇಕಂತ ಉಪೇಂದ್ರ ಪೈ ಅವರು ಏನು ಹೋರಾಟ ಮಾಡಿದ್ರು, ಅವು ತಾವು ಸಕ್ರಿಯರಾಗಿದ್ದರು. ಒಟ್ಟಾರೆಯಾಗಿ ಘಟ್ಟದ ಮೇಲ್ಗಡೆ ಜಿಲ್ಲೆಯಾಗೋದು ಎಷ್ಟು ಸೂಕ್ತ, ಅದು ಆಗತ್ತಾ, ಯಾವಾಗ ಆಗತ್ತಾ ಅಂತ ಅನ್ಸುತ್ತೆ ನಿಮ್ಗೆ?
ನಮ್ಮ ಈ ಒಂದು ಹೋರಾಟ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನಮ್ಮ ಈ ಕದಂಬ ಇವತ್ತೇನು ನೀವು ಶುರು ಮಾಡಿದ್ರಿ ಕದಂಬ ಕನ್ನಡ ಜಿಲ್ಲೆ, ನಾವು ಏನು ಶಿರಸಿ ಜಿಲ್ಲೆ ಆಗಬೇಕಂತ ನಾವು ಹೋರಾಟ ಪ್ರಾರಂಭ ಮಾಡಿದ್ವಿ. ಅವಾಗ ಮನೆಯಲ್ಲಿ ಎನ್ ಎಮ್ ಹೆಗಡೆಯವರು ಇದ್ದರು, ವಕೀಲರು, ಎನ್ ಎಸ್ ಹೆಗಡೆರು ವಕೀಲರಿದ್ದರು.
ಎನ್ ಎಸ್ ಹೆಗಡೆ
ಅವ್ರ ಜೊತೆ ನಾನು ಇದ್ದೆ. ನನಗೆ ತಿಳಿದ ಮಟ್ಟಿಗೆ ಇಪ್ಪತ್ತೈದು ಮೂವತ್ತು ವರ್ಷ ಆಯ್ತೇನೋ. ಅದರ ನಂತರದಲ್ಲಿ ನಮ್ಮ ಆತ್ಮೀಯ ಮಿತ್ರರಾದಂಥ ಉಪೇಂದ್ರ ಪೈ ಅವರು ಇದಕ್ಕೊಂದು ಚಾಲನೆ ಕೊಟ್ಟರು. ಅವರ ಅವರ ಅಧ್ಯಕ್ಷತೆಯಲ್ಲಿ ನಾನು ಉಪಾಧ್ಯಕ್ಷನಾಗಿದ್ದೆ.
ಬಹಳಷ್ಟು ಜನ ನಮ್ಮ ಜೊತೆ ಸೇರಿದರು. ಆವಾಗ ಆ ಹೋರಾಟಕ್ಕೆ ತಿರುವತ್ತೆ ಬಂತು. ಅಂದರೆ ಆ ಒಂದು ಹೋರಾಟಕ್ಕೆ ಆವಾಗ ಈ ಪ್ರತ್ಯಕ್ಷ ಜಿಲ್ಲೆಯ ಕೂಗು ಇಡೀ ಜಿಲ್ಲೆಯಲ್ಲಿ ಎದ್ದಿತ್ತು. ಆ ಜಿಲ್ಲೆ ಎದ್ದಾಗ ನಾವು ಅದ್ರ ಬಗ್ಗೆ ನಮ್ಮ ಒಂದು ತಂಡವಾಗಿ ಉಪೇಂದ್ರ ಪೈ ಅವರು ಜೊತೆ ನಾನು ಎಲ್ಲ ಸೇರ್ಕೊಂಡು, ನಮ್ಮ ಎಮ್ ಎ ಭಟ್ರು ಅವರು ಎಲ್ಲ ಸೇರ್ಕೊಂಡು ಈ ಹೋರಾಟಕ್ಕೆ ಒಂದು ಬಹಳ ಒಂದು ವೇಗ ಕೊಟ್ಟಿದ್ವಿ. ಯಾಕಂದರೆ ನನಗೆ ನೆನಪಿದೆ, ಸಿದ್ದರಾಮಯ್ಯರು ಶಿರ್ಸಿಗೆ ಬಂದಾಗ ನಾವು ಖುದ್ದು ಹೋಗಿ ಅವರಿಗೆ ಮನವಿ ಕೊಟ್ಟಿದ್ವಿ. ಅವಾಗ ಅವರು ಕಡೆಗೆ ಅವ್ರು ಹೋದ ನಂತರ ನಮ್ಗೆ ಗೊತ್ತಾಯಿತು ಅವರು ಅದನ್ನು ಹೊರಗಡೆ ಹೊತ್ತಾಕೆ ಹೋಗಿದ್ರು ಅಂತೇಳಿ. ಅದರ ನಂತರದಲ್ಲಿ ನಾವು ಸೀದಾ ಯಡಿಯೂರಪ್ಪನವ್ರಿಗೆ ಭೇಟಿಯಾದರು. ವಿಶ್ವೇಶ್ವರ ಕಾಗೇರಿ ಅವರು ನಮ್ಗೆ ಕರ್ಕೊಂಡೋಗಿ ಯಡಿಯೂರಪ್ಪನಿಗೆ ಭೇಟಿಯಾದರು. ಅವ್ರ ಚೇಂಬರಲ್ಲೇ ಅವರು, ಇಲ್ಲಪ್ಪ ನಾವು ಮುಂದಿನ ಸಲ ಮಾಡ್ಬೇಕಾ ನಿಮ್ಗೆ ಮಾಡ್ತೇನೆ, ನಿಮ್ಮದು ಜಿಲ್ಲೆಗೆ ನಾವು ಹೋರಾಟಕ್ಕೆ ನಾವು ಇದು ಮಾಡ್ತೇವೆ ಅಂತ ಹೇಳಿದರು. ಅದರ ನಂತರದಲ್ಲಿ ಸದಾನಂದ ಗೌಡರಿಗೂ ಭೇಟಿಯಾಗಿದ್ವಿ, ಬೊಮ್ಮಾಯಿಯವರಿಗೂ ಭೇಟಿಯಾಗಿದ್ವಿ, ಆರ್ ಅಶೋಕ್ ಅವರಿಗೆ, ಮತ್ತು ನಮ್ಮ ಜೊತೆಗೆ ಹೆಬ್ಬಾರವರು ನಮ್ಗೆ ಸಾಥ್ ಕೊಟ್ಟಿದ್ದರು. ಹೆಬ್ಬಾರವರು ಶಿವರಾಮ ಹೆಬ್ಬಾರ್ ಅವರು ನಮ್ಮ ಜೊತೆಗೆ ಅಲ್ಲಿ ಎಲ್ಲ ಮೀಟಿಂಗಲ್ಲೂ ಇದ್ದರು ವಿಧಾನಸೌಧದಲ್ಲಿ. ನಾವು ಪ್ರತಿಯೊಂದು ಇದಕ್ಕೆ ಸುವರ್ಣಸೌಧಕ್ಕೂ ಹೋಗಿದ್ವಿ. ಅಲ್ಲೂ ನಮ್ಮ ಸ ವಿಶ್ವೇಶ್ವರ ಕಾಗೇರಿ ಅವರು ಅವ್ರು ಖುದ್ದು ಅವ್ರ ಚೇಂಬರಲ್ಲೇ ಎಲ್ಲ ಮಂತ್ರಿಗಳಿಗೂ ಕರೆದು ನಮ್ಮ ಜೊತೆ ಮೀಟಿಂಗ್ ಮಾಡಿದ್ವಿ. ಏನು ಘೋಷಣೆ ಆಗ್ತದೆ ಅನ್ನೋ ಒಂದು ಸಂದರ್ಭದಲ್ಲಿ ಇಲೆಕ್ಷನ್ ಬಂತು. ಕೆಲವು ಕಾರಣಾಂತರದಿಂದ ನಿಮ್ಗೆ ಗೊತ್ತಿದೆ ರಾಜಕಾರಣದಲ್ಲಿ ಏನೇನು ಆಗ್ತದೆ ಅಂತೇಳಿ. ಆ ಒಂದು ಕಾರಣದಿಂದ ಅಲ್ಲಿಗೆ ಸ್ಟಾಪ್ ಆಯಿತು. ಅದರ ನಂತರದಲ್ಲಿ ಈಗ ಮತ್ತೊಮ್ಮೆ ಈ ಒಂದು ಅಲ್ಲಿಗೆ ಇಲೆಕ್ಷನ್ ಬಂದಿರೋದ್ರಿಂದ ಸ್ವಲ್ಪ ಸ್ಥಗಿತವಾಗಿತ್ತು ನಮ್ಮ ಈ ಒಂದು ಹೋರಾಟ. ಅದಕ್ಕೆ ನಮ್ಮ ಶ್ರೀ ಅನಂತಮೂರ್ತಿ ಹೆಗಡೆಯವರು ಈಗ ಹೊಸ ಚಾಲನೆ ಕೊಟ್ಟಾರೆ ಕದಂಬ ಕನ್ನಡ ಜಿಲ್ಲೆ ಅಂತೇಳಿ. ಭಾಳ ಸಂತೋಷ ಆಯಿತು. ಅವ್ರ ಜೊತೆಗೆ ನಾವು ನಿಮ್ಮ ಜೊತೆ ಇದ್ದೇನೆ ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಅದ್ರ ಜೊತೆಗೆ ನಾವೆಲ್ಲರೂ ಸೇರಿ ಈ ಒಂದು ಹೋರಾಟಕ್ಕೆ ಮತ್ತು ಗಟ್ಟಿ ಮಾಡ್ತೇವೆ. ಆದಷ್ಟು ಬೇಗ ಈ ಜಿಲ್ಲೆ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತೇವೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಈಗ ಇವತ್ತಿನ ಪರಿಸ್ಥಿತಿಯಲ್ಲಿ ಈಗ ಕದಂಬ ಕನ್ನಡ ಜಿಲ್ಲೆ ಆಗ್ಲಿಕ್ಕೆ ಎಲ್ಲ ಜನಪ್ರತಿನಿಧಿಗಳು ಒಪ್ಪುತ್ತಾರ? ಕದಂಬ ಕನ್ನಡ ಜಿಲ್ಲೆ ಆಗ್ತದೆ ಅಂದ್ರೆ ಯಾವ ಒಂದು ಹಂತದಲ್ಲಿ ಈಗ ಹೋರಾಟ ರೂಪುಗೊಳ್ಳುತ್ತೆ, ಎಷ್ಟು ದಿನ ಸಮಯ ತಗೊಳ್ಕೊಳ್ಳುತ್ತೆ ಅಂತ ನಿಮ್ಮ ಅನಿಸಿಕೆ?
ನಾನು ಈ ಹಿಂದೆನಾದರೂ ನಮಗೆ ಪದೇ ಪದೇ ಮಾನ್ಯ ಎಂ ಪಿ ವಿಶ್ವೇಶ್ವರ ಕಾಗೇರಿಯವರು ಹೇಳಿದರು, ನಿಮ್ಮ ಹೋರಾಟ ಸಾಲೋದಿಲ್ಲ, ಜನರು ಕೂಗು ಹೆಚ್ಚು ಆಗಬೇಕು, ಈ ಹೋರಾಟ ತಿರುವತ್ತೆ ಆಗ್ಬೇಕಂದಾಗ ಆ ಮುಟ್ಟಬೇಕು ಹೋಗಿ ವಿಧಾನಸೌಧಕ್ಕೆ ನಿಮ್ಮ ಈ ಒಂದು ಈ ಹೋರಾಟ ಅಂದಿದ್ರು. ಅದ್ರ ಸಲುವಾಗಿ ನಾವು ಪಂಜಿನ ಮೆರವಣಿಗೆ ಮಾಡಿದ್ವಿ, ಡೊಳ್ಳು ಇದು ಮಾಡಿದ್ವಿ, ಉಪವಾಸ ಸತ್ಯಾಗ್ರಹ ಮಾಡಿದ್ವಿ, ತಮಗೆಲ್ಲ ಗೊತ್ತಿದೆ, ಭಾಳಷ್ಟು ಕೊಟ್ವಿ. ಆವಾಗ ಈ ತಿರುವತ್ತೆ ಏನು ಈಗ ನಾನು ಹೇಳ್ದ್ನಲ್ಲ ಅದೇ ರೀತಿ ಈಗೂ ಅಷ್ಟೇ. ಈಗ ಅವರು ಓಪನ್ ಆಗಿ ತಮ್ಗೆ ಹೇಳಲಿಕ್ಕಾಗಲಿಲ್ಲ, ಎಲ್ಲರೂ ನಮಗೆ ಭೀಮಣ್ಣವರು ಸಾಥ್ ಕೊಡ್ತಾರೆ, ಅವರಿಗಿಲ್ಲಿ ಆಗ್ಬೇಕಂತ ಇದೆ, ಇವರಿಗೆ ಹೆಬ್ಬಾರವರಿಗೂ ಇದೆ, ಮತ್ತು ದೇಶಪಾಂಡೆ ಅವರು ಮೊನ್ನೆ ಬಂದಾಗ ಹೇಳಿದ್ದಾರೆ ಇಲ್ಲಿ ಮೇಲೆ ಆಗ್ಬೇಕಂತ. ಯಾಕೆ ಆಗಬೇಕು ಅನ್ನೋದ್ರ ಬಗ್ಗೆನೂ ನಾವು ಹೇಳಿದ್ವಿ. ಕೆಲವರು ನೀವು ಹೇಳಿದ್ರಿ ಈಗ ಏನೋ ಲ್ಯಾಂಡ್ ಮಾಫಿಯಾ, ಆಲ ಮಾಫಿಯಾ, ಲ್ಯಾಂಡ್ ಮಾಫಿಯಾ ಇಲ್ಲಿ ಇಲ್ಲೇ ಇಲ್ಲ ಅನ್ಬೋದು ಅನ್ನೋ ಅನಿಸ್ತದೆ ನನಗೆ ತಿಳಿದ ಮಟ್ಟಿಗೆ. ಯಾಕಂದರೆ ನಾನು ಒಂದು ನಗರಸಭೆಯಾಗಿ ಅಥವಾ ಒಂದು ಅಧಿಕಾರಿಗಳಿಗೆಲ್ಲ ಗೊತ್ತಿರೋ ಪ್ರಕಾರ ಸಿರ್ಸಿಯಲ್ಲಿ ಈಗಾಗಲೇ ಪಿ ಡಬ್ಲ್ಯೂ ಡಿ ಆಫೀಸ್ ಇದೆ, ಸಿರ್ಸಿ ಶೈಕ್ಷಣಿಕ ಜಿಲ್ಲೆ ಆಗಿದೆ, ನಮಗೆ ಬೇಕಾದಂಥ ಎಲ್ಲ ಡಿಸ್ಟಿಕ್ ಕೋರ್ಟು ಇಲ್ಲಿ ಸಿವಿಲ್ ಇದ್ರದ್ದು ಉಂಟು. ಹಾಗಾಗಿ ನಮಗೆ ಏನು ಬೇಕು ಇಲ್ಲಿ ಬರೇ ಒಂದು ರೆವಿನ್ಯೂ ಮತ್ತು ಡಿ ಸಿ ಅವ್ರದ್ದು ಎಸ್ ಪಿ ಅವ್ರದ್ದು ಎರಡು ಆಫೀಸ್ ಆದರೆ ನಮ್ಗೆ ಇಲ್ಲಿ ಜಿಲ್ಲೆ ಆಗ್ತದೆ. ಮತ್ತು ನಾವು ಈ ಉತ್ತರ ಕನ್ನಡವನ್ನು ಒಡೆಯುವ ಮನಸ್ಸು ನಮಗಿಲ್ಲ. ನಾವು ಉತ್ತರ ಕನ್ನಡ ಹಾಗೇ ಇರ್ತದೆ. ಈಗ ದಕ್ಷಿಣ ಕನ್ನಡ ಉಡುಪಿ ಹಾಗೆ ಬೇರೆ ಬೇರೆ ಆಯಿತು, ಅದೇನು ಒಡೆದೋಯ್ತಾ? ಏನಿಲ್ಲ, ನಮ್ಮ ಸೌಹಾರ್ದತೆ ನಮ್ಮ ಇದು ಇದ್ದೇ ಇರುತ್ತೆ. ನಮಗೆ ಯಾಕೆ ನಮ್ಮ ಅನುಕೂಲ ಮತ್ತು ಅಭಿವೃದ್ಧಿಗಾಗಿ ಅಂತ ನಾವು ಅವತ್ತು ಹೇಳಿದ್ವಿ. ನಮ್ಮ ಉಪೇಂದ್ರ ಅವರು ಹೇಳ್ತಾರೆ ಯಾವಾಗ ಅಂತೇಳಿ. ಆ ಒಂದು ದೃಷ್ಟಿಯಲ್ಲಿ ಇಲ್ಲಿಂದ ನಿಮಗೆ ನಾವು ಕಾರವಾರಕ್ಕೆ ಹೋಗೋದಿದ್ರೆ ಮೂರು ತಾಸು ಬೇಕು. ಮೂರು ತಾಸು ಈ ಘಟ್ಟದಲ್ಲಿ ಹೋಗಿ ನಾವು ಅಲ್ಲಿ ಡಿ ಸಿ ಅವರಿಲ್ಲ ಅಥವಾ ಮತ್ತೊಂದು ಅಧಿಕಾರಿಗಳಿಲ್ಲ ಅಂದರೆ ಅವತ್ತು ಇಡೀ ದಿನ ನಮ್ಮದು ಎಷ್ಟು, ಮತ್ತೆ ವಾಪಸ್ ಬರಬೇಕು, ಮತ್ತೊಂದು ದಿವಸ ಹೋಗಬೇಕು, ಈ ರೀತಿ ನಮಗೆ ಓಡಾಟನೇ ಆಗ್ತದೆ. ನಾನು ಮೊನ್ನೆ ಒಂದು ಭಾಷಣದಲ್ಲಿ ಹೇಳಿದ್ದೆ, ನಮ್ಮ ಶಿರಸಿ ನಮ್ಮ ಕಮಿಷನರು ಒಂದು ತಿಂಗಳಲ್ಲಿ ಹತ್ತು ದಿನ ನಮ್ಗೆ ಸಿಗಲಿಲ್ಲ. ಯಾಕೆ ಕೇಳ್ಬೋದು ನೀವು? ಅವರು ಹತ್ತು ದಿನ ರಜೆ ಹೋಗ್ತಾಯಿದ್ದು ಒಂದು ತಿಂಗಳಲ್ಲಿ. ಅದರ ನಂತರದಲ್ಲಿ ಬರೇ ಕಾರವಾರ ಕರೀತಾರೆ ಅವ್ರಿಗೆ, ಕಾರವಾರದಲ್ಲೇ ಮೀಟಿಂಗು ದಿನ ಅಲ್ಲಿ ಬೆಳಗಾದ್ರೆ ಕಾರ್ ಇಂಜಿನಿಯರ್ಸ್ ಇಲ್ಲ, ಯಾರೂ ಇಲ್ಲ, ನಮಗೆ ಅಭಿವೃದ್ಧಿ ಹೆಂಗಾಗ್ತದೆ? ಒಂದು ಕೆಲಸಕ್ಕೆ ತೊಗೊಳ್ಲಿಕ್ಕೆ ಆಗೋದಿಲ್ಲ, ನಗರಸಭೆ ಹೋದರೆ ಸಿಗೋದಿಲ್ಲ. ಒಂದಿನ ಕಮಿಷನರ್ ಇಲ್ಲ, ಒಂದು ದಿವಸ ಇಂಜಿನಿಯರ್ ಇಲ್ಲ, ಮತ್ತೊಂದು ದಿವಸ ಒಬ್ಬರು ಇಲ್ಲ, ಇದೇ ರೀತಿ ಹೀಗಾಗಿರೋದು. ಒಂದು ದಿವಸ ರಜೆ, ಯಾವುದೂ ಕೆಲಸನೇ ಆಗ್ತಾ ಇಲ್ಲ. ಇಲ್ಲೇ ನಗರಸಭೆ ಡಿಸ್ಟಿಕ್ ಆಫೀಸ್ ಸಿರ್ಸಿಯಲ್ಲೇ ಆದರೆ ಎಲ್ಲರೂ ಇಲ್ಲೇ ಇರ್ತೇವೆ, ಇಲ್ಲೇ ಕೆಲಸ ಆಗ್ತದೆ. ಮತ್ತು ಸಿದ್ದಾಪುರದವ್ರಿಗೆ ಹತ್ತಿರ, ಮುಂಡಗೋಡದವ್ರಿಗೆ ಹತ್ತಿರ, ಯಲ್ಲಾಪುರದವ್ರಿಗೆ ಹತ್ತಿರ, ಎಲ್ಲರಿಗೂ ಒಂದು ಐವತ್ತು ಕಿಲೋಮೀಟ್ರ್ ಒಳಗೆ ಬಂದುಬಿಡ್ತಾರೆ. ಏನೇ ಕೆಲಸ ಆದರೂ ಇಲ್ಲಿ ಮಾಡ್ಕೊಂಡು ಹೋಗ್ಬೋದು ಅನ್ನೋ ಒಂದು ದೃಷ್ಟಿಯಲ್ಲಿ ನಾವು ಜಿಲ್ಲೆ ಇಲ್ಲೇ ಆಗಬೇಕಂತೇಳಿ ನಾವು ಹೋರಾಟ ಪ್ರಾರಂಭ ಮಾಡಿದ್ವಿ.
ಇವತ್ತಿನ PRIME GUEST ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಉಪಸ್ಥಿತರಿದ್ದು ಅಭಿಪ್ರಾಯ ಅನಿಸಿಕೆ ಹಂಚಿಕೊಂಡಿರುವ ಶ್ರೀ ಗಣಪತಿ ನಾಯ್ಕ್ ಇವರಿಗೆ ವಿಶ್ವಂಭರ ಟಿವಿ ವತಿಯಿಂದ ಹೃತ್ಪೂರ್ವಕ ಕೃತಜ್ಞತೆಗಳನ್ನ ಹೇಳ್ತಾ ಇದ್ದೀವಿ. ವಿಶ್ವಂಭರ ಟಿವಿ ಕುರಿತಾಗಿ ಒಂದೆರಡು ಅನಿಸಿಕೆಯನ್ನು ಹಂಚ್ಕೋಬೇಕು ಅಂತ ಕೇಳ್ಕೊತೇನೆ.
ವಿಶ್ವಂಭರ ಟಿವಿಯನ್ನು ನಮ್ಮ ಶ್ರೀ ಅನಂತಮೂರ್ತಿ ಹೆಗಡೆಯವರ ಒಂದು ಮಧ್ಯಸ್ಥೆಯಲ್ಲಿ ನಡೀತಾ ಇದೆ. ಭಾಳ ಸಂತೋಷ ಆಯಿತು. ಇವರು ನಿಷ್ಠುರವಾಗಿ ಪಕ್ಷಾತೀತವಾಗಿ ಈ ಒಂದು ಜನ ನಡೀತಾ ಇದೆ. ಈ ಟಿ ವಿ ಏನು ಮಾಧ್ಯಮದವರು ಇವರು ಏನು ಪ್ರಸಾರ ಮಾಡ್ತಾ ಇದ್ದಾರೆ, ಬಹಳ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಶಿರಸಿ ನಗರದ ಒಂದೇ ಅಲ್ಲ, ಎಲ್ಲ ಸುತ್ತಮುತ್ತಲಿನ ಏನು ತೊಂದರೆ ಇದೆ, ಏನು ಸಮಸ್ಯೆ ಇದೆ, ಅದನ್ನು ಜನರಿಗೆ ತೋರಿಸಿ ಅದನ್ನು ಪರಿಹಾರ ಮಾಡಲಿಕ್ಕೆ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಅವ್ರ ಜೊತೆ ಸದಾ ನಾವೆಲ್ಲರೂ ಇರ್ತೇವೆ. ಇದು ಒಂದು ಯಶಸ್ವಿಯಾಗಿ ನಡೀಲಿ ಇವರು ಒಂದು ಟಿ ವಿ ಮಾಧ್ಯಮ ಅಂತ ನಾನು ಇಲ್ಲಿ ಈ ಸಂದರ್ಭ ಹೇಳ್ತಾ ನಾನು ಮಾತು ಮುಗಿಸ್ತೇನೆ. ಜೈ ಕರ್ನಾಟಕ.
ಧನ್ಯವಾದ. ಧನ್ಯವಾದ.
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.